ದೇವನಹಳ್ಳಿ. ಜನಸಂಖ್ಯೆ ಆಧಾರದ ಮೇಲೆ ಒಳ ಮೀಸಲಾತಿ ನೀಡುವಂತೆ ರಾಜ್ಯ ಸರ್ಕಾರಗಳಿಗೆ ಆದೇಶ ನೀಡಿ ಇಂದಿಗೆ ಒಂದು ವರ್ಷ ಕಳೆದಿದೆ. ಆದರೆ ಈವರೆಗೂ ನಮ್ಮ ರಾಜ್ಯದಲ್ಲಿ ಯಾವುದೇ ಒಳ ಮೀಸಲಾತಿ ಘೋಷಣೆಯಾಗಿಲ್ಲ. ಆಗಸ್ಟ್ 15 ರಂದು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಅಂತಿಮ ಗಡುವು ನೀಡುತ್ತಿದ್ದು, ಒಳ ಮೀಸಲಾತಿ ಜಾರಿ ಮಾಡುವ ಮೂಲಕ ಮಾದಿಗ ಸಮುದಾಯದ ಅಭಿವೃದ್ಧಿಗೆ ಸರ್ಕಾರ ಸ್ಪಂದಿಸಬೇಕು. ಯಾವುದೇ ಹೆಚ್ಚಿನ ವಿಳಂಬಕ್ಕೆ ಆಸ್ಪದ ನೀಡದೆ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಆಧಾರದ ಮೇಲೆ ಸಂಪೂರ್ಣವಾಗಿ ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿಯನ್ನು ಅನುಷ್ಠಾನಗೊಳಿಸಬೇಕು. ಒಂದು ವೇಳೆ ಸರ್ಕಾರವು ಈ ಗಡುವಿನೊಳಗೆ ನಮ್ಮ ಬೇಡಿಕೆಯನ್ನು ಈಡೇರಿಸಲು ವಿಫಲವಾದರೆ ನಮ್ಮ ಹಕ್ಕುಗಳಿಗಾಗಿ ಕರ್ನಾಟಕದಾದ್ಯಂತ ಇರುವ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿಗಳು, ಕಾರ್ಮಿಕರು, ವಕೀಲರು, ಮಹಿಳೆಯರು ರಿದಂತೆ ಪ್ರತಿಯೊಬ್ಬರೂ ಒಗ್ಗೂಡಿ ರಾಜ್ಯಾದ್ಯಂತ ಹೋರಾಟವನ್ನು ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರ ಹಾಗೂ ತಾಲೂಕು ಕೇಂದ್ರಗಳಲ್ಲಿ ಉಗ್ರ ಹೋರಾಟ ಕೈಗೊಳ್ಳಲಾಗುವುದು ಎಂದು ಕರ್ನಾಟಕ ಮಾದಿಗ ದಂಡೋರ ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಬಳ್ಳಹಳ್ಳಿ ರಾಜಪ್ಪ ತಿಳಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನಾಲ್ಕು ತಾಲೂಕುಗಳಿಂದ ಮಾದಿಗ ಸಮುದಾಯದ ಮುಖಂಡರು ಅರೆಬೆತ್ತಲೆಯಾಗಿ ಬೈಕ್ ರ್ಯಾಲಿ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿ ತಲುಪಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಮಾದಿಗ ಸಮುದಾಯದ ಪ್ರಮುಖರು ಅರೆಬೆತ್ತಲೆ ಪ್ರತಿಭಟನೆ ಹಮ್ಮಿಕೊಳ್ಳುವ ಮೂಲಕ ಒಳ ಮೀಸಲಾತಿ ಜಾರಿಗೊಳಿಸುವಂತೆ ಆಗ್ರಹಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಬಸವರಾಜ್ರವರಿಗೆ ಮನವಿ ಪತ್ರ ನೀಡಿದರು. ಮಾದಿಗ ದಂಡೋರದ ರಾಜ್ಯ ಪ್ರಚಾರ ಸಮಿತಿ ರಾಜ್ಯಾಧ್ಯಕ್ಷರಾದ ಬುಳ್ಳಹಳ್ಳಿ ರಾಜಪ್ಪ ಮಾತನಾಡಿ, ಈಗಾಗಲೇ ಸಮೀಕ್ಷೆ ಸಂಪೂರ್ಣ ಮುಗಿದಿದೆ. ಕರ್ನಾಟಕ ಸರ್ಕಾರ ಒಳ ಮೀಸಲಾತಿ ಜಾರಿಗೊಳಿಸದೆ ನಮ್ಮ ತಾಳ್ಮೆ ಪರೀಕ್ಷಿಸುತ್ತಿದೆ. ಇಂದು ಶಾಂತಿಯುತವಾಗಿ ಪ್ರತಿಭಟನೆ ಮಾಡುವ ಮೂಲಕ ನಮ್ಮ ಮನವಿಯನ್ನು ಜಿಲ್ಲಾಧಿಕಾರಿಗಳಿಗೆ ನೀಡಿದ್ದೇವೆ. ಇಂದಿನ ಪ್ರತಿಭಟನೆ ಕೇವಲ ಸಾಂಕೇತಿಕವಷ್ಟೇ. ಸರ್ಕಾರ ಕೂಡಲೇ ನಮ್ಮ ಒಳ ಮೀಸಲಾತಿರ ಘೋಷಣೆ ಮಾಡಲಿ, ಇಲ್ಲವಾದಲ್ಲಿ ಆಗಸ್ಟ್ 15 ನಂತರ ರಾಜ್ಯಾದ್ಯಂತ ಎಲ್ಲಾ ತಾಲೂಕು ಹಾಗೂ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ಸಮುದಾಯದ ವತಿಯಿಂದ ಉಗ್ರ ಹೋರಾಟ ರೂಪಿಸಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನಾಲ್ಕು ತಾಲೂಕುಗಳ ಮಾದಿಗ ಸಮುದಾಯದ ಮುಖಂಡರು ಹಾಜರಿದ್ದರು.
ಮೀಡಿಯಾದಲ್ಲಿ ಜೊತೆಗೆ ಸರ್ಕಾರದ ಸಾಮಾನ್ಯ ಪ್ರಜೆಗಳಿಗೆ ಕಣ್ಣೊರೆಸುವಂಥ ಕೆಲಸವನ್ನು ಮಾನ್ಯ ಎಚ್ ಸಿ ಮಹದೇವಪ್ಪನವರು ಮಾಡ್ತಾ ಇದ್ದಾರೆ. ಎಚ್ ಸಿ ಮಹದೇವಪ್ಪನವ್ರಿಗೆ ಏನಾದರೂ ಕಳಕಳಿ ಇದ್ದಿದ್ದರೆ, ಅವ್ರಿಗೇನಾದರೂ ಒಂದು ಬದ್ಧತೆ ಇದ್ದಿದ್ದರೆ, ಒಂದು ವರ್ಷ ದಿನಗಳು ಕಳೆದ್ರಲ್ಲ, ಅವರು ಈ ವರದಿ ಸರಿಯಿಲ್ಲ, ನಾವು ನ್ಯಾಯಯುತವಂತ ವರದಿಯನ್ನು ಸ್ವೀಕಾರ ಮಾಡ್ತೀವಿ ಅಂತೇಳಿ ಎಚ್ ಎನ್ ನಾಗಮೋಹನ್ ದಾಸ್ ಅವರು ಆಯೋಗವನ್ನು ಕೊಟ್ಟರಲ್ಲ, ಆಯೋಗ ಕೊಟ್ಟು ಇದೇ ಮಹದೇವಪ್ಪನವರು 60 ದಿನಗಳ ಕಾಲ ಟೈಮ್ ಕೊಟ್ಟರಲ್ಲ, 6 ತಿಂಗಳು ಕಳೆದರೂ ಕೂಡ ಈ ಮಹದೇವಪ್ಪನವರು ವರದಿಯನ್ನು ಯಾಕೆ ಸ್ವೀಕಾರ ಮಾಡಲಿಲ್ಲ? ನಿನ್ನೆ ಅಂದರೆ 31ನೇ ತಾರೀಕು ಕೊನೆ ಗಡುವು ಕೊಟ್ಟು ನಾಗಮೋಹನ್ ದಾಸ್ ಅವರ ವರದಿ ಸ್ವೀಕಾರ ಮಾಡೇ ಮಾಡ್ತೀವಿ ಅಂತೇಳಿ ಭರವಸೆ ಕೊಟ್ಟರು. ನಿನ್ನೆ ನೀವು ಯಾಕೆ ವರದಿಯನ್ನು ಸ್ವೀಕಾರ ಮಾಡಲಿಲ್ಲ? ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಮಾದಿಗರು ಇವತ್ತು ಅಸಹಾಯಕರಲ್ಲ, ಅಜ್ಞಾನಿಗಳಲ್ಲ. ನಮಗೂ ಕೂಡ ಜ್ಞಾನ ಇದೆ, ನಮ್ಮಲ್ಲೂ ಕೂಡ ವಿದ್ಯಾವಂತರಿದ್ದಾರೆ, ಜ್ಞಾನಿಗಳಿದ್ದಾರೆ. ನಾವು ಒಂದೇ ಪ್ರಶ್ನೆ ಮಾಡ್ತೀವಿ, ನಿನ್ನೆ ನೀವು ವರದಿ ಸ್ವೀಕಾರ ಮಾಡಬೇಕಂತ ಯಾಕೆ ಸ್ವೀಕಾರ ಮಾಡಿಲ್ಲ ಅಂತೇಳಿ ಅದೇ ಎಚ್ ಸಿ ಮಹದೇವಪ್ಪನಿಗೆ ನಾವು ಪ್ರಶ್ನೆ ಆಗ್ತಾ ಇದ್ದೀವಿ. ಪ್ರಶ್ನೆ ಕೇಳಿದ್ರಿ, ಸನ್ಮಾನ್ಯ ಎಸ್ ಎಂ ಕೃಷ್ಣ ಸಾಹೇಬರಿದ್ದಾಗ ಈ ಮಾದಿಗರ ಕೂಗನ್ನು ಕೇಳಿ ಇವರಿಗೆ ಹೊಸ ಒಳ ಮೀಸಲಾತಿ ಕೊಡಲೇಬೇಕು ಅಂತೇಳಿ ನ್ಯಾಯಮೂರ್ತಿ ಎ ಜೆ ಸದಾಶಿವರ ಆಯೋಗವನ್ನು ಕೊಡ್ತು. ಕಾಂಗ್ರೆಸ್ ಸರ್ಕಾರ ಆಯೋಗವನ್ನು ಮಾಡಿದಷ್ಟೇ ಅವ್ರ ಕೆಲಸ ಆಯಿತು. ಆದರೆ ಸದಾಶಿವರವರಿಗೆ ಒಂದು ಕಚೇರಿ ಕೊಡಲಿಲ್ಲ, ಅವರ ಸಮೀಕ್ಷೆ ಮಾಡಲಿಕ್ಕೆ ಆರ್ಥಿಕ ನೆರವನ್ನು ನೀಡಲಿಲ್ಲ. ಅದೇ ಹೋರಾಟಗಳನ್ನು ಮಾಡ್ಕೊಂಡು ಬಂದ್ವಿ. ಕಾಂಗ್ರೆಸ್ಗೆ ಕಣ್ಣು ಕಾಣಿಸಲಿಲ್ಲ. ಆದರೆ ಯಡಿಯೂರಪ್ಪನವರ ಸರ್ಕಾರ ಬಂದಾಗ, BJP ಸರ್ಕಾರ ಬಂದಾಗ 2008ರಲ್ಲಿ ಇದೇ ಯಡಿಯೂರಪ್ಪನವರು ಇದೇ ಮಾದಿಗರ ಸಮಾವೇಶ ಶಿವಮೊಗ್ಗದಲ್ಲಿ ಆಯೋಜನೆ ಮಾಡಿದಾಗ ಆವತ್ತು 14 ಕೋಟಿ ಆರ್ಥಿಕ ಸಹಾಯವನ್ನು ಕೊಟ್ಟಂಥವರು ಯಡಿಯೂರಪ್ಪ ಸರ್ಕಾರ, BJP ಸರ್ಕಾರ. ಅನಂತರ ಎ ಜೆ ಸದಾಶಿವ ಆಯೋಗ ಈ ವರದಿಯನ್ನು ಪಡ್ಕೊಂಡವರು ಸನ್ಮಾನ್ಯ BJPಯ ಮುಖ್ಯಮಂತ್ರಿಗಳಾದಂಥ ಸದಾನಂದ ಗೌಡರು, ಅದು BJP ಸರ್ಕಾರ. ಮತ್ತೆ ಆ ವರದಿಯನ್ನು ಸ್ವೀಕಾರ ಮಾಡಿದಂಥವ್ರು ಜಗದೀಶ್ ಶೆಟ್ಟರ್, BJP ಸರ್ಕಾರ. ನಾವು ಯಾರನ್ನು ಬೆಂಬಲಿಸಬೇಕು? ಅದೇ ವರದಿಯನ್ನು ಜಾರಿ ಮಾಡಿದ್ದು BJP ಸರ್ಕಾರ, ಎಸ್ ಆರ್ ಬೊಮ್ಮಾಯಿ ಸರ್ಕಾರ, ಬಸವರಾಜ ಬೊಮ್ಮಾಯಿಯವರು ಅದನ್ನು ಜಾರಿ ಮಾಡಿದ್ರು. ಅಂದರೆ BJPಗೆ ಈ ಮಾದಿಗರ ಮೇಲೆ ಕಳಕಳಿ ಇದೆ. ಈ ಕಾಂಗ್ರೆಸ್ನ ಕಳ್ಳ ಸರ್ಕಾರಕ್ಕೆ ನಿಮಗೆಲ್ಲಿ ಕಳಕಳಿ ಇದೆ? ನೀವು ಯಾಕೆ BJP ಮೇಲೆ ಗೂಬೆ ಕೂರಿಸ್ತೀರಿ? ನಿಮಗೇನಾದ್ರು ಸಾಮಾಜಿಕ ಕಳಕಳಿ ಇದ್ದರೆ, ಮಾದಿಗರ ಮೇಲೆ ಒಲವಿದ್ರೆ, ಮಾದಿಗರ ಓಟ್ ಮೇಲೆ ನಿಮಗೆ ಒಲವಿದ್ರೆ ಕೂಡಲೇ ಜಾರಿ ಮಾಡಿ. ಇಲ್ಲದವರು ನಿಮಗೆ ಮಾನ ಮರ್ಯಾದಿಲ್ಲ, ನೀವು ಮಾದಿಗರ ವಿರೋಧಿ ಸರ್ಕಾರ ಅಂತೇಳಿ ಹೇಳಲಿಕ್ಕೆ ನಾವು ಬಯಸ್ತೇವೆ. ನಿಮ್ಮ ಹೆಸರು?
ಸರ್, ನಾನು ಬುಳ್ಳಳ್ಳಿ ರಾಜಪ್ಪ ಅಂತೇಳಿ, ಕರ್ನಾಟಕ ಮಾದಿಗ ದಂಡೋರದ ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಮಾದಿಗ ಸಂಘಟನೆಗಳ ಒಕ್ಕೂಟದ ಮುಂಚೂಣಿ ನಾಯಕನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಕಳೆದ 3 ದಿವಸಗಳ ಹಿಂದೆ ಹೂವಳ್ಳಿ ರಾಜಪ್ಪ ಅವರು 11 ಗಂಟೆಗೆ ಬರ್ತೀವಿ ಸರ್, 11 ಗಂಟೆಗೆ ಬಂದು ನಿಮಗೆ ಮನವಿ ಕೊಡ್ತೀವಿ ಅಂತ ಹೇಳಿದ್ರು. ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲ ಸಮಾಜದ ಮುಖಂಡರೇ ಮತ್ತೆ ಶಂಕರಪ್ಪನವರೇ, ನೀವು 11 ಗಂಟೆ ಹೇಳಿದ್ರಿ, ಈಗ ನನಗೆ 2 ಗಂಟೆ ಮಾಡಿದ್ದೀರಿ. ಬೆಳಿಗ್ಗೆ ಬೆಳಿಗ್ಗೆ ಗವರ್ನರ್ ಸಾಹೇಬ್ರದ್ದು ಕಾನ್ವಾಯ್ ಇತ್ತು ಟುವರ್ಡ್ಸ್ ಕೋಲಾರ. SP ಸಾಹೇಬ್ರು ನಾವು ಅಲ್ಲಿ ಹೋಗಿ ಒಂದು ಇನ್ಸ್ಪೆಕ್ಷನ್ ಮಾಡಿ ನೀವು ಬಂದು ಕಾಯ್ತಿರ್ತೀರಾ ಅಂತ ಹೇಳ್ಬಿಟ್ಟು ನಾನು ಬೇಗ ಬಂದೆ. ಆದರೆ ನೀವು ರೋಡಲ್ಲೇ ಇನ್ನೂ ಕೂಡ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೋತಾ ಇದ್ರಿ. ಬೆಂಗಳೂರಲ್ಲಿ ಒಂದು ಮೀಟಿಂಗ್ ಇತ್ತು ಅರ್ಜೆಂಟ್, ನಾನು ಅಲ್ಲಿ ಮುಗಿಸೇ ಬರ್ತಿದ್ದೆ, ಇಷ್ಟೊತ್ತಾಗುತ್ತೆ ಅಂದರೆ ತೊಂದರೆ ಇಲ್ಲ. ಈಗ ರಾಜಪ್ಪನವರು ಹೇಳ್ದಂಗೆ ರಾಜ್ಯ ಸರ್ಕಾರ ಏನು ನಮಗೆ ನಿರ್ದೇಶನ ನೀಡಿತ್ತು, ನ್ಯಾಯಮೂರ್ತಿ ಸದಾಶಿವ ಆಯೋಗ ಇರ್ಬೋದು ಅಥವಾ ಈಗ ರಾಮಮೋಹನ್ ದಾಸ್ ಅವರ ಕಮಿಟಿ ಏನು ನಿರ್ದೇಶನ ಕೊಟ್ಟಿತ್ತು, ರಾಜ್ಯ ಸರ್ಕಾರ ಏನು ನಿರ್ದೇಶನ ಕೊಟ್ಟಿತ್ತು, ತಮ್ಮೆಲ್ಲರ ಸಹಕಾರದೊಂದಿಗೆ ಈಗಾಗಲೇ ನಾವು ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ತಾವು ಕೂಡ ಕೆಲವರು ಬಂದಿದ್ರಿ, ರಾಜಪ್ಪ ಇವರು ಕೂಡ ಎಲ್ಲ ಇದ್ರು. ತಮ್ಮೆಲ್ಲರ ಸಹಕಾರದೊಂದಿಗೆ ನಾವು ಸರ್ವೆ ಮಾಡಿ ಸರ್ಕಾರಕ್ಕೆ ನಾವು ಸಲ್ಲಿಕೆಯಾಗಿದೆ. ತಮಗೆ ಗೊತ್ತಿರ್ಬೋದು, ಬೆಂಗಳೂರು ಇರ್ಬೋದು, ಕೋಲಾರ ಇರ್ಬೋದು, ತುಮಕೂರು ಇರ್ಬೋದು, ರಾಮನಗರ ಇರ್ಬೋದು, ಇದು ಒಂಥರ ಟ್ರಾನ್ಸಿಷನ್ ಪಾಯಿಂಟ್ ಇದ್ದಂಗೆ. ಬೆಂಗಳೂರಿಗೆ ಏನು ಸರ್ವಿಸ್ ಸೇವೆ ಕೊಡ್ತಾ ಇದ್ದೀವೋ, ಇಂಡಸ್ಟ್ರೀಸ್ ಇರ್ಬೋದು, ಬೇರೆ ಅದರ್ ಸರ್ವಿಸಸ್ ಇರ್ಬೋದು, ಅವರೆಲ್ಲರೂ ಕೂಡ ಬೇರೆ ಕಡೆಯವರು ಇಲ್ಲಿ ಬಂದು ಕಡಿಮೆ ಸಂಬಳಕ್ಕೆ ಕಡಿಮೆ ಮನೆ ಎಲ್ಲ ಸಿಗುತ್ತೆ. ಹಾಗಾಗಿ ಇಲ್ಲಿ ಟ್ರಾನ್ಸಿಟ್ ಪಾಯಿಂಟ್ ತರ ಇದಕ್ಕೆ ಇಲ್ಲೇ ಇಟ್ಕೊಳ್ತಾರೆ. ಕೆಲವರೆಲ್ಲ ಟ್ರಾನ್ಸ್ಫರ್ ಆಗಿ ಬೇರೆ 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 ರಾಜ್ಯಗಳಿಗೆ ಹೋಗಿರ್ತಕ್ಕಂಥದ್ದೆಲ್ಲ ಉಂಟು. ಅದೆಲ್ಲ ಆದರೂ ಕೂಡ ನಮ್ದು ಒಳ್ಳೆಯ ಸರ್ವೆ ಆಗಿದೆ ತಮ್ಮೆಲ್ಲರ ಸಹಕಾರದೊಂದಿಗೆ. ರಾಜ್ಯ ಸರ್ಕಾರ ಏನು ರಾಜ್ಯದಲ್ಲಿ ಎಷ್ಟು ಒಟ್ಟಾರೆ ಇದಿದೆಯೋ ಅಷ್ಟೇ ನಮ್ದು ಕೂಡ 96% ಅಷ್ಟು ನಾವು ಸರ್ವೆ ಮಾಡಿ ಸರ್ವೆ ರಿಪೋರ್ಟ್ನ ಕೊಟ್ಟಿದ್ದೀವಿ. ಆಲ್ರೆಡಿ ಕೊಟ್ಟು ಆಗಿದೆ. ಜೊತೆಗೆ ಏನಾದ್ರು ಕಂಟ್ರೋಲ್ ರೂಮ್ ಮಾಡಿದ್ರು, ಅಲ್ಲೂ ಕೂಡ ಕೆಲವರೆಲ್ಲ ಆನ್ಲೈನ್ ಕೂಡ ತಾವು ನೋಂದಾವಣೆ ಮಾಡಿಕೊಂಡಿದ್ರಿ. ನಮ್ಮ ಮೇಲೆ ಏನು ಸರ್ಕಾರ ಭರವಸೆ ಇಟ್ಟಿತ್ತು 100% ಮಾಡಬೇಕಾಗಿತ್ತು. ಯಾಕೆಂದ್ರೆ ಕೆಲವು ಕರೋನಾ ಟೈಮಲ್ಲಿ ಇಲ್ಲಿ ಬಂದಿದ್ದು ವರ್ಗಾವಣೆ ಆಗಿರೋ ಕಾರಣಕ್ಕೋಸ್ಕರ, ಮತ್ತೆ ಬೇರೆ ನಾರ್ತ್ ಕರ್ನಾಟಕ ಇಲ್ಲಿಗೆ ವಲಸೆ ಬಂದಿದ್ದಂಥ ಕೂಲಿಗೆ ಬಂದಿದ್ದಂಥವ್ರು ಕೂಡ ವಲಸೆ ಹೋಗೋದ್ರಿಂದ ನಮ್ಮಲ್ಲಿ ಒಂದು 4% ಅಷ್ಟೇ ಕಡಿಮೆ ಆಗಿದೆ. ಮ್ಯಾಕ್ಸಿಮಮ್ ನಮ್ಮ ಕಡೆಯಿಂದ ನಮ್ಮೆಲ್ಲ ಅಧಿಕಾರಿ ಮಿತ್ರರು, ಟೀಚರ್ಸ್ಗಳು ತುಂಬಾ ಎಫರ್ಟ್ ಮಾಡಿ ಅಷ್ಟು ಪರ್ಸೆಂಟ್ ಮಾಡಿಕೊಟ್ಟಾಗಿದೆ. ನಾವು ವರದಿಯನ್ನು ಕೂಡ ಸರ್ಕಾರಕ್ಕೆ ಆನ್ಲೈನ್ ಮುಖಾಂತರ ಎಲ್ಲ ಸಲ್ಲಿಕೆ ಆಗಿದೆ. ತಾವು ಏನೀಗ ಮಾತನಾಡಿದ್ರು ಇಷ್ಟು ಹೊತ್ತಿಗೆ ಕೊಡಬೇಕಾಗಿತ್ತು ಅಂತ ತಮ್ಮೆಲ್ಲರ ನಿರೀಕ್ಷೆ ಇತ್ತು. ಅದೇ ನಿರೀಕ್ಷೆ ಮಟ್ಟದಲ್ಲಿ ರಾಜ್ಯ ಸರ್ಕಾರವು ಕೂಡ ಪ್ರಯತ್ನ ಮಾಡ್ತಿದೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಾಹೇಬರು ಕೂಡ ಅವರ ಅಧ್ಯಕ್ಷತೆ ಎಲ್ಲವೂ ಕೂಡ ರಿವ್ಯೂ ಮಾಡ್ತಾ ಇದೆ. ಅದಕ್ಕೆ ನಮ್ಮ ಸೆಕ್ರೆಟರಿ ಅವರು, ಕಮಿಷನರ್ ಅವರಂತೂ ಕೂಡ ದಿನನಿತ್ಯ ಇದ್ರ ಬಗ್ಗೆ ಕೆಲಸ ಮಾಡ್ತಿದ್ದಾರೆ. ಮಾನ್ಯ ಮುಖ್ಯ ಕಾರ್ಯದರ್ಶಿಗಳು ಕೂಡ ಇದ್ರ ಬಗ್ಗೆ ನಮಗೆಲ್ಲ ರಿವ್ಯೂ ಮಾಡಿ ಪ್ರತಿದಿನ ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಅದರಂತೆ ನಾವು ರಿಪೋರ್ಟ್ನ ಸಬ್ಮಿಟ್ ಮಾಡಿದ್ವಿ. ಸರ್ಕಾರದ ಹಂತದಲ್ಲಿ ತಗೋಬೇಕಾಗಿದೆ. ತಮ್ಮ ಬೇಡಿಕೆಯಂತೆ ತಾವು ಏನು ಇವತ್ತು ಮನವಿಯನ್ನು ಸಲ್ಲಿಸಿದ್ದೀರೋ ರಾಜ್ಯ ಸರ್ಕಾರಕ್ಕೆ ನಾನು ಮುಟ್ಟಿಸ್ತೀನಿ. ರಾಜಪ್ಪನವರು ಹೇಳ್ದಂಗೆ ತಮ್ಮೆಲ್ಲರ ಸಹಕಾರ ಇರಲಿ. ನಾವು ಒಳ್ಳೆ ಕೆಲಸ ಮಾಡೋದಕ್ಕೆ ನಿಮ್ಮೆಲ್ಲರ ಸಹಕಾರ ಮೋಸ್ಟ್ ಇಂಪಾರ್ಟೆಂಟ್.